ನಮಸ್ತೆ ವೀಕ್ಷಕರೇ, ಶುಭಮಸ್ತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಸಾಮಾನ್ಯವಾಗಿ ನಾವು ಭವಿಷ್ಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಮತ್ತು ಇವತ್ತಿನ ದಿನದಲ್ಲಿ ಏನಾಗತ್ತೆ, ನಿನ್ನೆ ಕೂಡ ಮೇಷರಾಶಿ ಮತ್ತು ಭರಣಿ ನಕ್ಷತ್ರದ ಬಗ್ಗೆ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ಕೊಟ್ಟಿದ್ವಿ. ಮತ್ತು ಅದರ ಮುಂದುವರಿದ ಭಾಗ ಎನ್ನುವಂತೆ ಇವತ್ತು ಕೂಡ ಆ ವಿಚಾರದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀವಿ. ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ crystal ಜ್ಯೋತಿಷಿ ಮೀತಾ ಅವರು. ಬನ್ನಿ ಅವರ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ನಿನ್ನೆ ನೀವು ಮೇಷರಾಶಿ ಭರಣಿ ನಕ್ಷತ್ರದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರಿ, ಇವತ್ತು ಮುಂದುವರಿಸಿ.
ಇವತ್ತು ಕೂಡ ನೋಡಿ 2.5 ದಿನ ಅದೇ ಇರುತ್ತೆ ಅಂತ ಹೇಳಿದೆ. ಯಾಕಂದರೆ ಚಂದ್ರ ಎಲ್ಲಿರ್ತಾನೋ ಅದೇ ರಾಶಿ 2.5 ದಿನ ಕಂಟಿನ್ಯೂ ಆಗುತ್ತೆ. ಸೊ ಇವತ್ತು ಕೂಡ ಮೇಷರಾಶಿ ಭರಣಿ ನಕ್ಷತ್ರನೇ ಆಗಿರುತ್ತೆ. ಈ 2.5 ದಿನ ಅಂದರೆ ನಿನ್ನೆ ಒಂದು ದಿನ, ಇವತ್ತು ಒಂದು ದಿನ ಈ ಮೇಷರಾಶಿ ಭರಣಿ ನಕ್ಷತ್ರ ಆಗಿರ್ಬೋದು. ಈ 2.5 ದಿನ ಮಕ್ಕಳು ಯಾರು ಹುಟ್ಟಿದ್ರೆ ಅವ್ರಿಗೆ ತುಂಬ ಟೈಮು ಕೆಟ್ಟದಾಗಿದೆ, ಬ್ಯಾಡಾಗಿದೆ ಅಂತ ಹೇಳಿದೆ. ಅದೇ ರೀತಿ 2.5 ದಿನ ಆದಮೇಲೆ ಈ ಒಂದು 3 ದಿನ, ಒಂದು 5 ದಿನ ಬಿಟ್ಟು ಮಕ್ಕಳು ಹುಟ್ಟಿದ್ರೆ ಅವ್ರಿಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರ್ತಾರೆ. ಹಾಗಾಗಿ ಯಾರೆಲ್ಲ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅವರು ಒಂದು ಚೂರು ಅವರ ಒಂದು ಇದನ್ನು ಮುಂದಕ್ಕೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ಮೇಷರಾಶಿ ಅಂತ ಅಂದೆ, ಮೇಷರಾಶಿಯವ್ರಿಗೆ ತುಂಬ ಟೈಮು ಕೆಟ್ಟಿರುತ್ತೆ. ಹಾಗಾಗಿ ಮೇಷರಾಶಿಯವರು ಏನಪ್ಪ ಅಂತಂದರೆ ನೋಡಿ, ಅವ್ರು ಅದರಲ್ಲೂ ಮೇಷರಾಶಿಯವರು ಮತ್ತು ಕನ್ಯಾ ರಾಶಿ, ಅದರಲ್ಲಿ ಕನ್ಯಾ ರಾಶಿಯವ್ರಿಗೆ ಕೂಡ ತುಂಬ ಟೈಮ್ ಚೆನ್ನಾಗಿಲ್ಲ. ಈ 2.5 ದಿನ ಅಲ್ಲ, ಈ ಕನ್ಯಾ ರಾಶಿಯವರು ಹಾಗೆ ಸಿಂಹರಾಶಿಯವರು ಅಂತ ನಿನ್ನೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟೆ ಸಿಂಹರಾಶಿಯವ್ರ ಬಗ್ಗೆ. ಅವರು ಕೂಡ ಸಿಂಹರಾಶಿಯವರು ಕೇತು ಸಿಂಹ ರಾಶಿಯಲ್ಲೇ ಇರೋದ್ರಿಂದ ತುಂಬ ಪ್ರಾಬ್ಲಮ್ನ ಅನುಭವಿಸ್ಬೇಕಾಗತ್ತೆ. ಅದೇ ರೀತಿ ಕುಂಭರಾಶಿಗೆ ರಾಹು ರಾಶಿಯಲ್ಲೇ ಇರೋದ್ರಿಂದ ಕುಂಭರಾಶಿಯವರು ಕೂಡ ತುಂಬ ಪ್ರಾಬ್ಲಮ್ನ ನೋಡಬೇಕಾಗತ್ತೆ. ಅವರು ಏನೇ ದುಡ್ಡು ಒಂದು ಕಡೆ ಇರ್ಬೋದು, ಯಾಕಂದರೆ ಕುಂಭರಾಶಿಯವ್ರಿಗೆ ನೋಡಿ ದುಡ್ಡಿನ ಆಗಮನ ಆಗ್ತಾ ಇರುತ್ತೆ, ಕೆಲಸ ಕಾರ್ಯ ಆಗ್ತಾ ಇರುತ್ತೆ, ಶುಭ ಕಾರ್ಯಗಳಾಗ್ತಿರುತ್ತೆ. ಅದೇ ರೀತಿ ಎಲ್ಲೋ ಒಂದು ಕಡೆ ಕೋರ್ಟು ಕೇಸು ಅಥವಾ ದುಡ್ಡು, ಏನು ದುಡ್ಡು ಬರ್ತಾ ಇದೆ ಆ ದುಡ್ಡು ಯಾವುದೋ ಒಂದೊಂದು ರೀತಿ ಖರ್ಚಾಗ್ತಾ ಇರುತ್ತೆ. ಅಂದರೆ ಯಾಕಂದರೆ ನಕ್ಷತ್ರಾಧಿಪತಿ ಕುಜ ಕೂಡ ಅವ್ರಿಗೆ 8ನೇ ಮನೆ ಅಂದರೆ ಕನ್ಯಾ ರಾಶಿಯಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ತುಂಬ ಅವರು ಮಾತಾಡೋದಿರ್ಬೋದು ಅಥವಾ ಎಲ್ಲೋ ಒಂದು ಕಡೆ ಸಿಟ್ಟು ಮಾಡ್ಕೊಳ್ಳೋದಿರ್ಬೋದು ಕುಂಭರಾಶಿಯವರು, ಅಥವಾ ಎಲ್ಲಾದರೂ ಒಂದು ಕುಂಭರಾಶಿಯವರು ಕಾಂಟ್ರವರ್ಸಿಯಲ್ಲಿ ಸಿಕ್ಕೋದಾಗಿರ್ಬೋದು, ಮನೆಯಲ್ಲಿ ಕುಟುಂಬದಲ್ಲೂ ಕೂಡ ಕಲಹ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲವೂ ಕೂಡ ಕುಂಭರಾಶಿಯವ್ರಿಗೆ ಅತಿ ಹೆಚ್ಚು ನಡೀತಾ ಹೋಗುತ್ತೆ. ಅದಾದ ನಂತರ ನೋಡಿ, ಈ 13, 17ನೇ ತಾರೀಕು ನಂತರ ಕುಂಭರಾಶಿಯವರು ಸ್ವಲ್ಪ ಸುಧಾರಿಸ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಕನ್ಯಾ ರಾಶಿಯವ್ರಿಗೂ ಕೂಡ ತುಂಬ ಟೈಮ್ ಚೆನ್ನಾಗಿಲ್ಲ. ಯಾಕಂದರೆ ನೇರ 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 ಶನಿಯ ಒಂದು ದೃಷ್ಟಿ, ಯಾಕಂದರೆ ಮೀನರಾಶಿಯಲ್ಲಿ ಇರ್ತಕ್ಕಂಥ ಶನಿ ದೃಷ್ಟಿ ನೇರ ಕನ್ಯಾ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಕನ್ಯಾ ರಾಶಿಯವರ ಮನೇಲಿ ಯಾವುದಾದ್ರೂ ಒಂದು ಅಪಘಾತಗಳಾಗ್ಬೋದು, ಸಾವು ನೋವುಗಳಾಗ್ಬೋದು. ಯಾಕಂದರೆ ಕುಜ ಮತ್ತು ಶನಿ ಒಬ್ರನ್ನೊಬ್ರು ನೋಡೋದ್ರಿಂದ ತುಂಬ ಪ್ರಾಬ್ಲಮ್ಗೆ ಒಳಪಡ್ತಾರೆ. ಮತ್ತು ಹೆಲ್ತ್ ಪ್ರಾಬ್ಲಮ್ ಅಟ್ಯಾಕ್ ಮಾಡುತ್ತೆ. ಹೆಲ್ತ್ ಜೋಪಾನವಾಗಿ ಇಟ್ಕೊಳ್ಬೇಕು. ಅಥವಾ ಅವರ ಒಂದು ಕುಟುಂಬದಲ್ಲಿ ಯಾರಿಗಾದ್ರೂ ಹೆಲ್ತ್ ಕೆಡೋದಾಗಿರ್ಬೋದು ನೋಡಿ, ಅಥವಾ ನೋಡಿ, ಯಾಕಂದರೆ ಕನ್ಯಾ ರಾಶಿಯಲ್ಲಿ ರಾಶಿಯಾಧಿಪತಿ ಬುಧ ಕೂಡ ಹಿಂದಿನ ಮನೆ ಅಂದರೆ ಸೂರ್ಯನ ಒಂದು ಮನೆ ಸಿಂಹ ರಾಶಿಯಲ್ಲಿರ್ತಾರೆ. ಸೂರ್ಯನ ಜೊತೆ ಕೇತು ಜೊತೆ ಸಿಂಹ ರಾಶಿಯಲ್ಲಿದ್ದಾಗ ತುಂಬ ಮನೆಯ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಕುಟುಂಬದ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಅವ್ರ ಮನೇಲಿ ಏನಾದರೂ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಯಾರನ್ನಾದರೂ ಕಳ್ಕೊಳ್ಳೋದಾಗಿರ್ಬೋದು, ಇವೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ನಡೀತಾ ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಕೂಡ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಕನ್ಯಾ ರಾಶಿಯವರು ಪರಿಹಾರವನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಕನ್ಯಾ ರಾಶಿಯವರು ಖಂಡಿತ ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಒಂದು ರಾಶಿಯಲ್ಲಿ ಗ್ರಹಗಳ ಒಂದು ವೀಕ್ಷಣೆ ಇರ್ಬೋದು ಅಥವಾ ಗ್ರಹಗಳ ಬದಲಾವಣೆ ಇರ್ಬೋದು. ಯಾಕಂದರೆ ಅದರಲ್ಲೂ ನಮ್ಮ ದಶಾಭುಕ್ತಿ ಏನಾದರೂ ಕೆಟ್ಟಿದ್ರೆ, ನಮ್ಮ ಟೈಮು ನಮ್ಮ ಜಾತಕದಲ್ಲಿ ದಶಾಭುಕ್ತಿ ಏನಾದರೂ ಕೆಟ್ಟಿದ್ರೆ ಖಂಡಿತವಾಗಿ ನಮ್ಮ ಟೈಮು ಬ್ಯಾಡಾಗಿರುತ್ತೆ. ಮತ್ತು ಆ ಒಂದು ದಶಾಭುಕ್ತಿ ಸಪೋರ್ಟ್ ಮಾಡಿಲ್ಲ ಅಂತಂದರೆ ತುಂಬ ನಾವು ಏನಾದರೂ ಒಂದು ಇನ್ಸಿಡೆಂಟ್ ನೋಡಲೇಬೇಕಾಗುತ್ತೆ. ಯಾಕಂದರೆ ಈ ಗ್ರಹಗಳು ಚೇಂಜ್ ಆದಾಗ ಅದೇನು ನಡಿಬೇಕು. ಯಾಕಂದರೆ ನೋಡಿ, ಕನ್ಯಾ ರಾಶಿಯವ್ರಿಗೆ ರಾಶಿಯಾಧಿಪತಿ ಬುಧ ಹಿಂದಿನ ಮನೆ ಅಂದರೆ ಸಿಂಹ ರಾಶಿಗೆ ಹೋಗಿರೋದು ತುಂಬ ಡೇಂಜರ್ ಆಗುತ್ತೆ. ಮತ್ತು ಅದರಲ್ಲೂ ಶನಿ ವೀಕ್ಷಣೆ ಅಂದರೆ ಶನಿ ಗ್ರಹದ ನೇರ ವೀಕ್ಷಣೆ ಬೀಳೋದ್ರಿಂದ ಖಂಡಿತವಾಗ್ಲೂ ಕನ್ಯಾ ರಾಶಿಯವರಿಗೆ ಈ 13ನೇ ತಾರೀಕು 17ನೇ ತಾರೀಕುವರೆಗೂ ತುಂಬ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಎಲ್ಲಾದರೂ ಪ್ರಯಾಣ ಮಾಡ್ತಾ ಇದ್ದರೆ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ರೆ ಖಂಡಿತ ಕೇರ್ಫುಲ್ಲಾಗಿರಿ. ಅದರಲ್ಲೂ ಈ ತಿಂಗಳು 9ನೇ ತಿಂಗಳು, ಈ 9ನೇ ತಿಂಗಳಾಗಿರೋದ್ರಿಂದ ಈ ತಿಂಗಳು ಜಾಸ್ತಿ ಎಲ್ಲೂ ಹೋಗಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಸಾಲು ಸಾಲು ಈ ತಿಂಗಳು ಈ ವರ್ಷದ ಕೊನೆಯ ಡೇಂಜರ್ ನಂಬರ್ ಆಗಿರುತ್ತೆ, ಡೇಂಜರ್ ತಿಂಗಳು ಕೂಡ ಆಗಿರುತ್ತೆ. ಅದೇ ರೀತಿ 2ನೇ ತಾರೀಕು, 20ನೇ ತಾರೀಕು, 22ನೇ ತಾರೀಕು ಈ ಒಂದು ಡೇಟಲ್ಲಿ ಖಂಡಿತವಾಗ್ಲೂ ನೀವು ಎಲ್ಲೂ ಹೋಗಬೇಡಿ ಮತ್ತು ಹುಷಾರಾಗಿರಿ ಅಂತ ಹೇಳ್ತೀನಿ. ಅದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಅದರಲ್ಲೂ ಈ ಗ್ರಹಗಳು ಹಿಂಗೆ ಚೇಂಜ್ ಆದಾಗ ನಮ್ಮ ಗ್ರಹಾಚಾರ ಕೆಟ್ಟಿರುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರಿ. ಕನ್ಯಾ ರಾಶಿಯವ್ರ ಮನೇಲಿ ಖಂಡಿತವಾಗ್ಲೂ ಏನಾದರೂ ಒಂದು ಇನ್ಸಿಡೆಂಟು ನಡೆದೇ ನಡೆಯುತ್ತೆ. ಅವರ ಒಂದು ಏನಾದರೂ ಪ್ರಾಪರ್ಟಿ ಏನಿರುತ್ತೆ, ಬಿಸ್ನೆಸ್ ಕೂಡ ಲಾಸ್ ಮಾಡ್ಕೊಳ್ಳೋದ್ರಲ್ಲಿರ್ತಾರೆ. ಬಿಸ್ನೆಸ್ ಲಾಸ್ ಮಾಡ್ಕೊಳ್ಳೋದು, ಪ್ರಾಪರ್ಟಿ ಕಳ್ಕೊಳ್ಳೋದು, ಈ ರೀತಿ ಒಂದು ಸಾಮಾನ್ಯ ಒಂದು ಇನ್ಸಿಡೆಂಟು ನಡೀತಾ ಹೋಗುತ್ತೆ ಕನ್ಯಾ ರಾಶಿಯವ್ರಿಗೆ. ಅದೇ ರೀತಿ ನೋಡಿ ಸಿಂಹರಾಶಿಯವ್ರಿಗೆ ಕೂಡ ಕೇತು ರಾಶಿಯಲ್ಲೇ ಇರೋದ್ರಿಂದ ಆಲ್ಮೋಸ್ಟು ಸಿಂಹರಾಶಿ ಬಗ್ಗೆ ನಿನ್ನೆನೂ ಸಾಕಷ್ಟು ಹೇಳಿದೆ. ಎಂ ಅನ್ನೋ ಅಕ್ಷರದಿಂದ ಯಾರ್ಯಾರೆಲ್ಲ ಇರ್ತೀರಾ, ಎಂ ಅನ್ನೋ ಅಕ್ಷರಕ್ಕೆ ತುಂಬ ಕಂಟಕ ಇದೆ ಅಂತ. ಯಾಕಂದರೆ ಎಂ ಅನ್ನೋ ಅಕ್ಷರ ಬರೋದೇ ಸಿಂಹ ರಾಶಿಯಲ್ಲಾಗಿರೋದ್ರಿಂದ ಪ್ರತಿಯೊಂದು ಇನ್ಸಿಡೆಂಟ್ ಕೂಡ ನಡೀತಾ ಇರೋದೇ ಈ ಎಂ ಅನ್ನೋ ಅಕ್ಷರದಲ್ಲಿ. ಹಾಗಾಗಿ ನೋಡಿ, ಮಂಡ್ಯ ಇರ್ಬೋದು, ಮದ್ದೂರಾಗಿರ್ಬೋದು, ಸಾಕಷ್ಟು ಮಾಹಿತಿಗಳಿದ್ದಾವೆ. ಅದೇ ರೀತಿ ನೋಡಿ, ಮಂಜುನಾಥ್ ಅಂತ ಹೇಳಿದೆ, ಈ ಒಂದು ಹೆಸರು ಮತ್ತು ದೇವರು ಮಂಜುನಾಥ ಅನ್ನೋ ದೇವರು, ಆ ದೇವ್ರನ್ನೇ ಬಿಟ್ಟಿಲ್ಲ. ಯಾಕಂದರೆ ಆ ಸಿಂಹ ರಾಶಿಯಲ್ಲಿ ಕೇತು ಇರೋದ್ರಿಂದ ಈ ಒಂದು 1.5 ವರ್ಷ 2 ವರ್ಷ ನೀವು ಇಂಥ ಪ್ರಾಬ್ಲಮ್ನ ನೋಡಲೇಬೇಕಾಗುತ್ತೆ. ಹಾಗಾಗಿ ಯಾರೆಲ್ಲ ಸಿಂಹ ರಾಶಿಯಲ್ಲಿರ್ತೀರಾ, ಸಿಂಹ ರಾಶಿಯವರು ಖಂಡಿತವಾಗ್ಲೂ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೇತುಗೆ ಸಂಬಂಧಪಟ್ಟಂಥ ಪರಿಹಾರ, ಕೇತುವಿನ ಸ್ಟೋನ್ ಆಗಿರ್ಬೋದು, ರಾಹುಗೆ ಸಂಬಂಧಪಟ್ಟ, ಯಾಕಂದರೆ ರಾಹು ಕೂಡ ನಿಮಗೆ ಸಪ್ತಮದಲ್ಲಿರೋದ್ರಿಂದ ರಾಹುಗೆ ಸಂಬಂಧಪಟ್ಟಂಥ ಪರಿಹಾರ. ಯಾಕಂದರೆ ನೋಡಿ, ಸೂರ್ಯ ಮತ್ತು ಬುಧ ಅವರು ಚೇಂಜ್ ಆಗ್ತಾರೆ. ಯಾಕಂದರೆ ಸೂರ್ಯ ರಾಶಿಯಾಧಿಪತಿ ಸೂರ್ಯ ಸಿಂಹ ರಾಶಿಯಲ್ಲೇ ಇರ್ಬೋದು, ಆದರೆ ಚೇಂಜ್ ಆಗ್ತಾರೆ. ಒಂದು ತಿಂಗ್ಳಿಗೆ ಒಂದೊಂದು ಸತಿ ಚೇಂಜ್ ಆಗ್ತಾರೆ. ಆದರೆ ಕೇತು ಮಾತ್ರ ಎಲ್ಲೂ ಬದಲಾಗೋದಿಲ್ಲ. ರಾಹು ಕೇತು ಶನಿ ಬದಲಾಗೋದಿಲ್ಲ. ಹಾಗಾಗಿ ಸಿಂಹ ರಾಶಿಯವರು ನೀವು ಪರಿಹಾರ ಅಂತ ಅಂದರೆ ನೋಡಿ, ರಾಹು ಟೆಂಪಲ್ಗೆ ಹೋಗೋದಾಗಿರ್ಬೋದು, ಕೇತು ಟೆಂಪಲ್ನ ವಿಸಿಟ್ ಮಾಡಿ, ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ನೀವು ರಾಹುವಿಗೆ ಸಂಬಂಧಪಟ್ಟಂತಹ ಸ್ಟೋನು, ಕೇತುವಿಗೆ ಸಂಬಂಧಪಟ್ಟಂತಹ ಸ್ಟೋನು, ಇದನ್ನೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಳಬೇಕಿಲ್ಲ. ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ಮು ಇನ್ನು 1 ವರ್ಷ 1.5 ವರ್ಷ ನೀವು ಇದೇ ಪ್ರಾಬ್ಲಮ್ನಲ್ಲಿರ್ತೀರ, ಏನಾದರೂ ಒಂದು ಪ್ರಾಬ್ಲಮ್ಮು. ಮತ್ತು ನೋಡಿ, ನಿಮ್ಮ ಮನೆಯಲ್ಲಿ ಮುಖ್ಯವಾಗಿ ಕೇತು ಇರೋದ್ರಿಂದ ಸಿಂಹರಾಶಿಯವ್ರ ಮನೆಯಲ್ಲಿ ತುಂಬ ನಿಮ್ಮ ಮನೆಯ ಒಂದು ಪ್ರಾಬ್ಲಮ್ಮು ಏನು ನಿಮ್ಮ ಮನೇಲಿ ನಡೀತಾ ಇರುತ್ತೆ, ನಿಮ್ಮ ಮನೇಲಿ ನಡೆಯೋ ಪ್ರಾಬ್ಲಮ್ಮು ಹೊರಗಡೆ ಬರುತ್ತೆ, ಹೊರಗಡೆ ಬಯಲಾಗುತ್ತೆ. ಜೊತೆಗೆ ನಿಮ್ಮ ಹೆಲ್ತ್ ಕೂಡ ಅಟ್ಯಾಕ್ ಆಗುತ್ತೆ. ನಿಮ್ಮ ಮನೇಲಿ ಯಾರಿಗಾದರೂ ಆಪ್ರೇಷನ್ ಆಗಿರ್ಬೋದು ಅಥವಾ ಬಿದ್ದು ಮೂಳೆ ಮುರ್ಕೊಳ್ಳೋದಾಗಿರ್ಬೋದು, ಜೊತೆಗೆ ನಿಮಗೆ ಏನಾದರೂ ಹೊಟ್ಟೆಯ ಸಂಬಂಧದಲ್ಲಿ ಏನಾದರೂ ಆಪ್ರೇಷನ್ ಆಗಿರ್ಬೋದು ಅಥವಾ ಏನಾದರೂ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಈ ರೀತಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳಾಗಿರ್ಬೋದು, ಸ್ಕಿನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಡೀತಾ ಹೋಗುತ್ತೆ ಸಿಂಹರಾಶಿಯವರಿಗೆ. ಹಾಗಾಗಿ ಸಿಂಹರಾಶಿಯವರು ಕೂಡ ಖಂಡಿತವಾಗ್ಲೂ ಹೇಳ್ತೀನಿ, ಇನ್ನು 1 ವರ್ಷ 1.5 ವರ್ಷ ನೀವು ತುಂಬ ಕೇರ್ಫುಲ್ಲಾಗಿರಬೇಕು. ಜೊತೆಗೆ ಪರಿಹಾರ ಮಾಡ್ಕೊಳ್ಬೇಕು. ಪರಿಹಾರ ಇಲ್ದ ಪರಿಹಾರ ಮಾಡ್ಕೊಂಡಾಗ ಬೆಟರ್ ಆಗ್ತೀರಾ. ನಿಮ್ಮ ಜಾತಕ ನಿಮ್ಮ ಒಂದು ರಾಶಿ ಕೆಟ್ಟಿದ್ದಾಗ, ನಿಮ್ಮ ಜಾತಕ ಕೆಟ್ಟಿದ್ದಾಗ ಅದರಲ್ಲಿ ಏನಾದರೂ ನಿಮಗೆ ನೋಡಿ ಕೇತು ದಶ ನಡೀತಾ ಇದ್ರೆ, ಕೇತು ದಶ ಆಗಲಿ ರಾಹು ದಶ ಆಗಲಿ, ಈ ಥರ ದಶಗಳೇನಾದರೂ ನಡೀತಿದ್ದಾಗ ಖಂಡಿತ ಹೇಳ್ತೀನಿ ಇರೋದನ್ನೆಲ್ಲ ಕಳ್ಕೊತೀರಾ ಸಿಂಹರಾಶಿಯವರು. ಹಾಗಾಗಿ ಸಿಂಹರಾಶಿಯವರು ತುಂಬ ಕೇರ್ಫುಲ್ಲಾಗಿರಿ. ಜೊತೆಗೆ ನೋಡಿ, ಅವರಿಗೆ ಗುರು ಕೂಡ ಇವಾಗ ಒಂದು ನೆಕ್ಸ್ಟ್ ಒಂದು ತಿಂಗಳು 1.5 ತಿಂಗಳಲ್ಲಿ ಗುರು ಕೂಡ ಬದಲಾವಣೆ ಆಗಿ ಒಂದು ತಿಂಗಳು ಗುರು ಬದಲಾವಣೆ ಆಗುತ್ತೆ. ಮುಂದಿನ ತಿಂಗಳು ಆ ಗುರು ಬದಲಾವಣೆ ಆದಾಗ ಸಿಂಹರಾಶಿಯವರಿಗೆ ತುಂಬ ಕಷ್ಟಗಳನ್ನ ನೋಡ್ತೀರಾ. ನೀವೇನೇನೆಲ್ಲ ಮಾಡ್ಕೋತಾ ಇದ್ದೀರಾ ಕೆಲಸ, ಇವಾಗ ಏನೇನು ಯೋಜನೆ ಹಾಕ್ಕೊಂಡಿರ್ತೀರಾ, ಹೊಸ ಕೆಲಸ ಪ್ರಾರಂಭ ಮಾಡೋದಾಗಿರ್ಬೋದು, ಅಥವಾ ಹೊಸ ಕಂಪ್ನಿ ಮಾಡೋದಾಗಿರ್ಬೋದು, ಯಾರಾದರೂ ಮದುವೆ ಮುಂಜಿ ಮಾಡಬೇಕು ಮಾಡ್ಕೋಬೇಕು ಅಂತಿದ್ರೆ ಸಿಂಹರಾಶಿಯವರು ಅದು ಕೂಡ ನಿಂತೋಗ್ಬೋದು. ಅಂಥ ಒಂದು ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗುತ್ತೆ ಸಿಂಹರಾಶಿಯವ್ರಿಗೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಕೂಡ ನೋಡಿ ನಿಮ್ಮ ಒಂದು ಈ ಪ್ರಾಬ್ಲಮ್ಗೆ ಒಂದು ಕೇತು ಗ್ರಹದ ಒಂದು ಸ್ಟೋನು ಅಥವಾ ಗುರುಗ್ರಹದ ಒಂದು ಸ್ಟೋನ್ ಇಟ್ಕೊಂಡ್ರೆ, ಶುಕ್ರ ಗ್ರಹದ ಒಂದು ಸ್ಟೋನ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಬೆಟರ್ ಆಗ್ತೀರಾ. ಯಾಕಂದರೆ ಈ ಒಂದು ತಿಂಗಳು, ಇನ್ನು ಬರೋ ಒಂದು ತಿಂಗಳು ಕೂಡ ನಿಮಗೆ ಬ್ಯಾಡ್ ಟೈಮಲ್ಲಿ ಬ್ಯಾಡ್ ಟೈಮು ಸ್ಟಾರ್ಟ್ ಆಗುತ್ತೆ. ಗುರು ಬದಲಾವಣೆಯಿಂದ ತುಂಬ ನಿಮಗೆ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ನಿಮ್ಮ ಮನೆಯಲ್ಲಿ ಯಾರಾದರೂ ತುಂಬ ದೊಡ್ಡವ್ರಿಗೆ ಏನಾದರೂ ಅಪಘಾತ ಆಗೋದು ಅಥವಾ ಸಡನ್ ಶಾಕಿಂಗ್ ನ್ಯೂಸ್ ಕೇಳೋದು, ಅವರ ಹೆಲ್ತ್ ಪ್ರಾಬ್ಲಮ್ ಆಗೋದು, ಇಲ್ಲ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸೋದು, ಈ ರೀತಿ ಒಂದು ಪ್ರಾಬ್ಲಮ್ನ ಅನುಭವಿಸ್ತೀರಾ. ಜೊತೆಗೆ ನಿಮ್ಮ ಮನೇಲಿ ಏನಾದರೂ ಶುಭ ಕಾರ್ಯ ನಡೀತಾ ಇದ್ದರೆ ಖಂಡಿತವಾಗ್ಲೂ ಆ ಶುಭ ಕಾರ್ಯ ಯಾವುದಾದ್ರೂ ಒಂದು ಕಾರಣದಿಂದ ನಿಂತೋಗೋಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರು ತುಂಬ ಕಾಲ್ಸ್ ಬರಲಿಲ್ವಾ?
ಓಕೆ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ.
ಹಾಂ,
ಹಲೋ ನಮಸ್ತೆ.
ಸಿಂಹರಾಶಿಯವರು ಕೂಡ ಆ ಥರ.
ನಮಸ್ತೆ ಮೇಡಮ್. ನಮಸ್ತೆ.
ಹಲೋ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಮೇಡಮ್.
ನಿಮ್ಮ ಮಗನ ಬಗ್ಗೆ. ನಿಮ್ಮ ಮಗನ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
8/8/2013.
8/8/2013. ಸಮಯ ತಿಳಿಸಿ.
13. ಸಮಯ 4:25. 5:25, Sorry madam,
4:25.
5
5:25.
5:25.
ಬೆಳಗ್ಗೆ ಸಾಯಂಕಾಲ.
ಹಾಂ ಮೇಡಮ್.
ಬೆಳಗಿನ ಸಂಜೆನಾ?
ಇಲ್ಲ ಮೇಡಮ್, ಸಂಜೆ ಸಂಜೆ.
ಸಂಜೆ 5:25 ಸಂಜೆ ಅಲ್ವಾ?
ಹಾಂ ಮೇಡಮ್.
ಓಕೆ, ಆಯ್ತು. ಗುರೂಜಿ ಇದ್ದಾರೆ, ಮಾತನಾಡಿ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ ಸರ್. ನಿಮ್ಮ ಮಗಂದು ಸಿಂಹರಾಶಿ, ಮಘ ನಕ್ಷತ್ರ ಬರುತ್ತೆ, ಮಕರ ಲಗ್ನ ಬರುತ್ತೆ.
ಹಾಂ,
ಏನು ಪ್ರಶ್ನೆ ಇದೆ ಸರ್ ನಿಮಗೆ?
ಅವನು ಓದು ಹೆಂಗಿದೆ ಅಂತ ಕೇಳ್ತಾ ಇದ್ದೀನಿ ಮೇಡಮ್. ವಿದ್ಯೆ ಹೆಂಗಿದೆ ಅವನಿಗೆ ಅಂತ.
ಎಜುಕೇಷನ್ ಬಗ್ಗೆ ಕೇಳ್ತಾ ಇದ್ದೀರಾ, ನಿಮ್ಮ ಮಗನ ಎಜುಕೇಷನ್ನು. ಸೊ ಇವಾಗ ಟೈಮು ಅವ್ರಿಗೆ, ಬಟ್ ಟೈಮು ತುಂಬ ಚೆನ್ನಾಗಿದೆ, ನಿಮ್ಮ ಮಗನ ಟೈಮ್ ತುಂಬ ಚೆನ್ನಾಗಿದೆ.
ಹಾಂ
ಆದರೆ ಇದು ಓದೋದಕ್ಕಿಂತ ನಿಮಗೆ ಟೈಮ್ ಚೆನ್ನಾಗಿದೆ, ಅವ್ರಿಗೆ ನಡೀತಾ ಇರೋ ಟೈಮ್ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಓದೋದ್ರಲ್ಲಿ ತುಂಬ ಎಡವುತ್ತಾರೆ. ಯಾಕಂದರೆ ಅವರ ಒಂದು ಲಗ್ನ ಬಂದು ಅವ್ರಿಗೆ ಮಕರ ಲಗ್ನ ಇರುತ್ತೆ.
ಹಾಂ.
ಮಕರ ಲಗ್ನಕ್ಕೆ ನೋಡಿ ಓದೋಕ್ಕೆ ಅಂತ ಬಂದಾಗ ನೋಡಿ ಅವ್ರಿಗೆ ನಡೀತಾ ಇರೋ ಒಂದು ಟೈಮ್ ಏನಪ್ಪ ಅಂತಂದರೆ ಅವ್ರಿಗೆ ಇವಾಗ ಸ್ವಲ್ಪ, ಯಾಕಂದರೆ ಶುಕ್ರದಶೆ ನಡೀತಾ ಇದೆ. ಶುಕ್ರದಶೆ ಅಂದರೆ ಆ ಒಂದು ಶುಕ್ರದಶೆ, ಶುಕ್ರ ಒಳ್ಳೆ ಒಂದು ಮನೆಯಲ್ಲಿ ಇರಬೇಕು. ಆದರೆ ಎಲ್ಲೋ ಒಂದು ಕಡೆ ಕೆಟ್ಟ ಶುಕ್ರ ಕೆಟ್ಟಿದ್ದಾನೆ, ಕೆಟ್ಟ ಜಾಗದಲ್ಲಿರೋದ್ರಿಂದ ಓದೋದ್ರ ಬಗ್ಗೆ ಅವ್ರಿಗೆ ಚಿಂತೆ ಇರಲ್ಲ. ಸ್ವಲ್ಪ ಬೇರೆ ಬೇರೆ ಆ್ಯಕ್ಟಿವಿಟೀಸು, ಇದು ಒಳ್ಳೆ ಬಟ್ಟೆ ಹಾಕೋಬೇಕು, ಅಲ್ಲಿ ಇಲ್ಲಿ ಹೋಗಬೇಕು ಅನ್ನೋ ಒಂದು ಆ್ಯಟಿಟ್ಯೂಡು ತುಂಬ ಜಾಸ್ತಿ ಇರುತ್ತೆ. ನೋಡಿ, ನಿಮ್ಮ ಮಗನಿಗೆ ವಿದ್ಯಾಭ್ಯಾಸ ಅಂತ ಬಂದಾಗ ಅದು ಕೂಡ ನಿಮ್ಮ ಮಗನ ಒಂದು ವಿದ್ಯಾಭ್ಯಾಸ ಜಾಗದಲ್ಲಿ ಇರಬೇಕಾಗಿರುವಂಥ ಗ್ರಹ ಕೂಡ ಕೆಟ್ಟಿರೋದ್ರಿಂದ ಖಂಡಿತ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಬಿಟ್ಟರೆ ಸ್ವಲ್ಪ ಮಾರ್ಕ್ಸು ನೋಡಿ, ನೀವು ಅಂದ್ಕೊಂಡಿರೋದಲ್ಲ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗೋದಾಗಿರ್ಬೋದು ಅಥವಾ ಮಾರ್ಕ್ಸು ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ದಿರ ಇರೋದಾಗಿರ್ಬೋದು, ಈ ಥರ ಒಂದು ಇನ್ಸಿಡೆಂಟ್ ಎಲ್ಲ ನಡೆಯುತ್ತೆ. ಹಾಗಾಗಿ ಖಂಡಿತ ನೀವು ಪರಿಹಾರ ಮಾಡ್ಕೊಳ್ಳಿ. ಈ ಟೈಮ್ ಅವ್ರಿಗೇನು ತುಂಬ ಏನು ಚೆನ್ನಾಗಿಲ್ಲ. ಹಾಗಾಗಿ ಎಜುಕೇಷನ್ ಬ್ರೇಸ್ಲೆಟ್ ಆಗಲಿ ಸ್ಟೋನ್ ಆಗಲಿ ತೊಗೊಂಡಿಟ್ಕೊಳ್ಳಿ. ಇಲ್ಲಾಂದರೆ ಬುಧನ ಒಂದು ಸ್ಟೋನ್ ಇಟ್ಕೊಂಡ್ರು ಕೂಡ ನಿಮಗೆ ಬುಧನಿಗೆ ಸಂಬಂಧಪಟ್ಟಂಥ ಒಂದು ಸ್ಟೋನ್ ಇಟ್ಕೊಂಡವ್ರಿಗೂ ಕೂಡ ವಿದ್ಯೆ ತುಂಬ ಚೆನ್ನಾಗಿ ಬರುತ್ತೆ ನಿಮ್ಮ ಮಗನಿಗೆ. ಪರಿಹಾರ ಮಾಡ್ಕೊಳ್ಳಿ ಸರ್ ನೀವು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.